ನಮಸ್ಕಾರ, ENEWS ಟಿವಿಗೆ ಸ್ವಾಗತ. ನಾನು ಶ್ರಾವಣಿ. ಮೊದಲಿಗೆ ಹೆಡ್ಲೈನ್ಸ್. Chikkaballapur ನಗರಸಭೆ ಇತಿಹಾಸದಲ್ಲೊಂದು ಮೈಲಿಗಲ್ಲು. ನಗರಸಭೆ ವಾಣಿಜ್ಯ ಮಳಿಗೆಗಳ ಬಾಡಿಗೆ ಹರಾಜು. 4,000 ಪಾವತಿಸುತ್ತಿದ್ದ ಹೋಟೆಲ್ ಕಟ್ಟಡ ಇದೀಗ 84,000ಕ್ಕೆ ಹರಾಜು. 3 ದಶಕಗಳ ನಂತರ Chikkaballapur ನಗರಸಭೆ ವಾಣಿಜ್ಯ ಮಳಿಗೆಗಳ ಹರಾಜು. ವಾರ್ಷಿಕ ಕೋಟ್ಯಾಂತರ ರು ಆದಾಯ ನಿರೀಕ್ಷೆ. ಹಲವು ವಿರೋಧಗಳ ನಡುವೆ ಇತಿಹಾಸ ಸೃಷ್ಟಿಸಿದ ಅಲ್ಪಾವಧಿ ಅಧ್ಯಕ್ಷ ಗಜೇಂದ್ರ. 2 ಬೈಕ್ಗಳ ನಡುವೆ ಮುಖಾಮುಖಿ ಡಿಕ್ಕಿ, ಇಬ್ಬರು ಸವಾರರು ಸ್ಥಳದಲ್ಲೇ ಸಾವು, ಮತ್ತೊಬ್ಬರ ಸ್ಥಿತಿ ಗಂಭೀರ. ಚಿಂತಾಮಣಿಯಲ್ಲೊಂದು ಭೀಕರ ಘಟನೆ. ಕನ್ನಡ ಭವನದ ಆವರಣದಲ್ಲಿನ ಕಲ್ಯಾಣಿಗೆ ಹಾರಿ ಮಹಿಳೆ ಸಾವು. ಅನುಮಾನಾಸ್ಪದ ರೀತಿಯಲ್ಲಿ ಸಾವನ್ನಪ್ಪಿರುವ ಮಹಿಳೆ ಕೊಲೆನ ಆತ್ಮಹತ್ಯೆನ ಕಾರಣ ನಿಗೂಢ. ವಾರ್ತೆಗಳ ವಿವರ. Chikkaballapur ನಗರಸಭೆ ಇತಿಹಾಸದಲ್ಲೊಂದು ಮೈಲಿಗಲ್ಲು. 30 ವರ್ಷಗಳ ನಂತರ ನಗರಸಭೆಗೆ ಸೇರಿದ 99 ವಾಣಿಜ್ಯ ಮಳಿಗೆಗಳನ್ನು ಇಂದು ಬಹಿರಂಗ ಹರಾಜು ಮೂಲಕ ವಿಲೇವಾರಿ ಮಾಡಿದ್ದು, ನಗರಸಭೆಗೆ ವಾರ್ಷಿಕ ಲಕ್ಷಾಂತರ ರು ಆದಾಯ ಬರಲಿದೆ. ಹಿಂದೆ ಕೇವಲ 2,000 ರು ಬಾಡಿಗೆ ನೀಡುತ್ತಿದ್ದ ಕಟ್ಟಡ ಈಗ 25,000ಕ್ಕೆ ಹೋಗಿದೆ. 4,000 ಪಾವತಿಸುತ್ತಿದ್ದ ಹೋಟೆಲ್ ಕಟ್ಟಡ ಬಹಿರಂಗ ಹರಾಜಿನಲ್ಲಿ ಮಾಸಿಕ 84,000 ರುಗೆ ಹೋಗಿದೆ. ಅಬ್ಬಬ್ಬ, ಇಷ್ಟು ದಿನ ನಗರಸಭೆಗೆ ಎಷ್ಟು ನಷ್ಟ ಉಂಟಾಗ್ತಿತ್ತು. ನಗರಸಭೆ ಅಧ್ಯಕ್ಷ ಗಜೇಂದ್ರ ಪ್ರತಿಷ್ಠೆಗೆ ಬಿದ್ದು ಹರಾಜು ಹಾಕಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಈ ಕುರಿತು ಒಂದು ವರದಿ. Chikkaballapur ನಗರಸಭೆ ಅನುದಾನ ಹಾಗೂ ಐಡಿಐಎಸ್ಎಂಟಿ ಅನುದಾನದಲ್ಲಿ ಕಳೆದ 30 ವರ್ಷಗಳ ಹಿಂದೆ ನಗರಸಭೆಗೆ ಆದಾಯ ತರುವ ಉದ್ದೇಶದಿಂದ ಅಂದಿನ ಆಡಳಿತ ಮಂಡಳಿ ನೂರಾರು ಅಂಗಡಿಗಳನ್ನು ನಿರ್ಮಿಸಿದೆ. ನಗರಸಭೆಯನ್ನು ಆರ್ಥಿಕವಾಗಿ ಸದೃಢಗೊಳಿಸಬೇಕೆಂಬ ಉದ್ದೇಶದಿಂದ ನಿರ್ಮಿಸಿದ ಅಂಗಡಿಗಳು ವ್ಯಾಪಾರಸ್ಥರಿಗೆ ದುಡಿದು ಕೊಡುವ ಮಳಿಗೆಗಳಾದವೇ ಹೊರತು ನಗರಸಭೆ ಆದಾಯಕ್ಕೆ ಕೋತ ಆಗಿತ್ತು. 200 ರು, 500 ರು, 1,000, ಹೆಚ್ಚೆಂದ್ರೆ 4,000 ರುಗೆ ನಗರಸಭೆಗೆ ಸೇರಿದ ಹೋಟೆಲ್ ಕಟ್ಟಡವೊಂದನ್ನು ಬಾಡಿಗೆಗೆ ನೀಡಲಾಗಿತ್ತು. ಪ್ರತಿ 12 ವರ್ಷಕ್ಕೊಮ್ಮೆ ಮರು ಹರಾಜು ಮೂಲಕ ನಗರಸಭೆ ಅಂಗಡಿಗಳನ್ನು ವಿಲೇವಾರಿ ಮಾಡಬೇಕೆಂಬ ನಿಯಮವಿದೆ. ಆದರೆ ಇದು ಸಾಧ್ಯವಾಗಿರಲಿಲ್ಲ. ಏಕೆಂದರೆ ಅಂಗಡಿಗೆ ಸೇರಿಕೊಂಡಿದ್ದ ಪ್ರಭಾವಿಗಳು ನಗರಸಭೆಗೆ ಅಲ್ಪ ಸ್ವಲ್ಪ ಬಾಡಿಗೆ ಪಾವತಿ ಮಾಡಿ ದುಡಿದುಕೊಳ್ಳುತ್ತಾ ಇದ್ರು. ಇವರಿಗೆ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ನಗರಸಭಾ ಸದಸ್ಯರು ಬೆಂಬಲವಾಗಿದ್ದರಿಂದ ಹರಾಜು ಪ್ರಕ್ರಿಯೆ ಮಾಡಲು ಮುಂದಾದಾಗಲೆಲ್ಲ ತಡೆಯಾಗುತ್ತಿತ್ತು. ಕೆಲವರು ನ್ಯಾಯಾಲಯಕ್ಕೆ ಹೋಗಿ ತಡೆಯಾಜ್ಞೆ ತರ್ತಿದ್ರು. ಇನ್ನು ಕೆಲವು ಬಾರಿ ಕಮಿಷನರ್ಗಳನ್ನೇ ಬದಲಾವಣೆ ಮಾಡಿದ ನಿದರ್ಶನಗಳು ಉಂಟು. ಈ ಬಾರಿ ಹಲವರು ನ್ಯಾಯಾಲಯಕ್ಕೆ ಹೋಗಿ ತಡೆಯಾಜ್ಞೆ ತರಲು ಯತ್ನಿಸಿದ್ದರು. ಆದರೆ ನಗರಸಭೆ ಅಧ್ಯಕ್ಷರು ಹಿರಿಯ ವಕೀಲರನ್ನ ನಗರಸಭೆ ಪರವಾಗಿ ನೇಮಿಸಿ ಕಾನೂನು ಹೋರಾಟದಲ್ಲೂ ಯಶಸ್ವಿಯಾಗಿದ್ದರು.
ಈ ಪರಿಣಾಮ ಇಂದು ಅಂಗಡಿಗಳ ಹರಾಜು ಪ್ರಕ್ರಿಯೆಯಲ್ಲಿ ನಾಮುಂದು ತಾಮುಂದು ಅಂತ ಮುಗಿಬಿದ್ದು ಹರಾಜಿನಲ್ಲಿ ಪಾಲ್ಗೊಂಡಿದ್ದಾರೆ. ಕ್ಯಾಮರಾ ಪರ್ಸನ್ ಅಶ್ವಥ್ ಜೊತೆ ಕೆಎಸ್ ನಾರಾಯಣಸ್ವಾಮಿ, ENewsTV, Chikkaballapur. Chikkaballapur ನಗರಸಭೆ ವ್ಯಾಪ್ತಿಯಲ್ಲಿ ನಿರ್ಮಾಣವಾಗಿರುವ ಐಡಿಎಸ್ಎಂಟಿ ಯೋಜನೆ ಅಂಗಡಿಗಳು, ನಗರಸಭೆ ಬ್ರಾಂಚ್ ಆಫೀಸ್ ಮಳಿಗೆಗಳು ಹಾಗೂ ಟೌನ್ ಹಾಲ್ ಸರ್ಕಲ್ನಲ್ಲಿರುವ ಅಂಗಡಿ ಮಳಿಗೆಗಳ ಹರಾಜು ಮಾಡಲಾಗಿದೆ. ಬರೋಬ್ಬರಿ 30 ವರ್ಷಗಳಿಂದ ನಗರಸಭೆಗೆ ಬರಬೇಕಿದ್ದ ಲಕ್ಷಾಂತರ ರುಗಳ ಆದಾಯ ನಷ್ಟಕ್ಕೆ ಬ್ರೇಕ್ ಹಾಕಿದ ನೂತನ ಅಧ್ಯಕ್ಷ ಎ ಗಜೇಂದ್ರ ಹಲವು ವಿರೋಧಗಳ ನಡುವೆ ಹರಾಜು ಪ್ರಕ್ರಿಯೆ ಪೂರ್ಣಗೊಳಿಸಿ ಇತಿಹಾಸ ಸೃಷ್ಟಿಸಿ ಲಕ್ಷಾಂತರ ರುಗಳು ನಗರಸಭೆಗೆ ಬರುವಂತೆ ಮಾಡಿದ್ದಾರೆ.
26,000 ರೂಪಾಯಿ ಗಂಗಮ್ಮ, 15,000 ರೂಪಾಯಿ ನಿಸಾರ್, ರೂಪಾಯಿ ಕನಕ, 15,200 ರೂಪಾಯಿ ಕನಕ ಒಂದನೇ ಸಲ.
Chikkaballapur ನಗರಸಭೆ ವಾಣಿಜ್ಯ ಮಳಿಗೆಗಳ ಹರಾಜು ಪ್ರಕ್ರಿಯೆ ಕೊನೆಗೂ ಮುಕ್ತಾಯ ಹಂತ ತಲುಪಿದೆ. ಸುಮಾರು 30 ವರ್ಷಗಳಿಂದ ನೆನೆಗುದಿಗೆ ಬಿದ್ದಿದ್ದ ಸುಮಾರು 99 ಅಂಗಡಿ ಮಳಿಗೆಗಳನ್ನು ನೂತನ ಅಧ್ಯಕ್ಷ ಎ ಗಜೇಂದ್ರ ಯಶಸ್ವಿಯಾಗಿ ಪೂರೈಸಿದ್ದಾರೆ. ಮಾತ್ರವಲ್ಲ, Chikkaballapur ನಗರಸಭೆ ಇತಿಹಾಸದಲ್ಲಿ ಮೈಲಿಗಲ್ಲು ಸಾಧಿಸಿದ್ದಾರೆ. ಆ ಮೂಲಕ ನಗರಸಭೆಗೆ ಬರಬೇಕಿದ್ದ ಲಕ್ಷಾಂತರ ರುಗಳ ಆದಾಯಕ್ಕೆ ಕಾರಣಕರ್ತರು ಆಗಿದ್ದಾರೆ ಎಂದು ಬಿಬಿ ರಸ್ತೆಯಲ್ಲಿರುವ ಬ್ರಾಂಚ್ ಆಫೀಸ್, ಪುಟ್ಟರಾವ್ ಹೋಟೆಲ್ ಸೇರಿದಂತೆ 8 ಅಂಗಡಿಗಳಿಂದ ಮಾತ್ರವೇ ತಿಂಗಳಿಗೆ 6 ಲಕ್ಷ ಜೊತೆಗೆ ಜಿಎಸ್ಟಿ 18% ಆದಾಯ ಇವತ್ತಿನಿಂದ ಆರಂಭವಾಗಿದ್ದು, ಹರಾಜು ಮಾಡಬೇಕೆಂಬ ಚರ್ಚೆ ಶುರುವಾಗುತ್ತಲೇ ಐಡಿಎಸ್ಎಂಟಿ ಯೋಜನೆಯಡಿ ನಿರ್ಮಿಸಿರುವ ಸಂತೆ ಮೈದಾನದ ಸುಮಾರು 85 ಅಂಗಡಿ ಮಳಿಗೆಗಳ ಹರಾಜು ನಿಲ್ಲಿಸಿ ಲಕ್ಷಾಂತರ ರುಗಳ ಆದಾಯ ನಷ್ಟಗೊಳಿಸಿದ್ದ ಅಂಗಡಿ ಮಳಿಗೆಗಳು, ಟೌನ್ ಹಾಲ್ ಬಳಿ ಅಂಗಡಿ ಮಳಿಗೆಗಳಿಗೂ ಧೈರ್ಯವಾಗಿ ಹರಾಜು ನಡೆಸಿದ ಮೊದಲ ಅಧ್ಯಕ್ಷರು ಎನಿಸಿಕೊಂಡಿದ್ದಾರೆ.
20,000 ರೂಪಾಯಿ ಗಂಗಮ್ಮ, 20,500 ನಾಗಸಂಜಯ್, 20,500 ರೂಪಾಯಿ ನಾಗಸಂಜಯ್.
ಇನ್ನು ಇಂದು 11 ಗಂಟೆಗೆ ಪ್ರಾರಂಭವಾಗಬೇಕಿದ್ದ ಹರಾಜು ಪ್ರಕ್ರಿಯೆ ಮಧ್ಯಾಹ್ನ 3:45ಕ್ಕೆ ಅಂದ್ರೆ 4 ಗಂಟೆ ತಡವಾಗಿ ಪ್ರಾರಂಭವಾಗಿತ್ತು. ಕಾರಣ ಮಧ್ಯಾಹ್ನ 3 ಗಂಟೆವರೆಗೂ ಅಂಗಡಿ ಮಳಿಗೆಗಳ ಹರಾಜು ಪ್ರಕ್ರಿಯೆಯಲ್ಲಿ ಪಾಲ್ಗೊಳ್ಳಲು ನಗದು ಹಿಡಿದು ಡಿಡಿ ಹಿಡಿದು ನೂರಾರು ಜನ ಬರುತ್ತಲೇ ಇದ್ದರು. ತಡವಾದ್ರೂ ಪರವಾಗಿಲ್ಲ, ನೂರಾರು ಜನ ಹರಾಜಿನಲ್ಲಿ ಪಾಲ್ಗೊಂಡು ಕೆಲವೇ ಮುಖಂಡರ ಅಥವಾ ಪ್ರಭಾವಿಗಳ ಕಪಿ ಮುಷ್ಟಿಯಲ್ಲಿ 6 ಕಾಸಿಗೋ 3 ಕಾಸಿಗೋ ಹರಾಜಾಗಿ ನಗರಸಭೆಗೆ ಬರಬೇಕಿದ್ದ ಆದಾಯವನ್ನ ತಾವೇ ನುಂಗಿ ನೀರು ಕುಡಿಯುತ್ತಿದ್ದವರಿಗೆಲ್ಲ ಬ್ರೇಕ್ ಹಾಕುವಂತಾಗಿತ್ತು. ಹರಾಜು ಪ್ರಕ್ರಿಯೆಯಲ್ಲಿ ಕೆಲವರು ತಗಾದೆ ತೆಗೆದ್ರೂ ಅವರಿಗೆ ಖಡಕ್ ಉತ್ತರ ಕೊಟ್ಟು ಇಷ್ಟವಿದ್ರೆ ಪಾಲ್ಗೊಳ್ಳಿ, ಇಲ್ಲವಾದ್ರೆ ಖಾಲಿ ಮಾಡಿ ಎಂಬ ಸಂದೇಶ ರವಾನಿಸಿ ವಿರೋಧಿಗಳಿಗೆ ಬಾಯಿ ಮುಚ್ಚಿಸಿದ ಪ್ರಸಂಗವೂ ನಡೆಯಿತು. ಇನ್ನು ಹರಾಜು ಪ್ರಕ್ರಿಯೆ ಮುಂದುವರೆದಿದ್ದು ಮುಕ್ತಾಯವಾಗುವ ವೇಳೆಗೆ ತಡರಾತ್ರಿಯಾಗಬಹುದು. ಎಲ್ಲ ಅಂಗಡಿ ಮಳಿಗೆಗಳು ಹರಾಜು ಆದ ಮೇಲೆ ಒಟ್ಟಾಗಿ ಎಷ್ಟು ಆದಾಯ ಬರಬಹುದು ಎಂಬುದರ ಲೆಕ್ಕ ಪಕ್ಕಾ ಸಿಗಲಿದೆ.
ಇನ್ನು ಹರಾಜು ಪ್ರಕ್ರಿಯೆಯಲ್ಲಿ ಅಧ್ಯಕ್ಷ ಗಜೇಂದ್ರ, ಉಪಾಧ್ಯಕ್ಷ ನಾಗರಾಜ್, ಪೌರಾಯುಕ್ತ ಮನ್ಸೂರ್ ಅಲಿ, ನಗರಸಭೆ ಸದಸ್ಯ ಅಂಬರೀಶ್, ಸ್ವಾತಿ ಮಂಜುನಾಥ್, ಅಣ್ಣಮ್ಮ ಸುಬ್ರಹ್ಮಣಿ, ಯತೀಶ್ ಇತರರು ಪಾಲ್ಗೊಂಡಿದ್ದರು. ಕ್ಯಾಮರಾ ಪರ್ಸನ್ ಅಶ್ವ ಜೊತೆ ಕೆಎಸ್ ನಾರಾಯಣಸ್ವಾಮಿ, ENewsTV, Chikkaballapur.
ಸರ್ಕಾರಿ ಸವಾಲು 2660 ರೂಪಾಯಿ.
ಎರಡು ಬೈಕ್ಗಳ ನಡುವೆ ಮುಖಾಮುಖಿ ಡಿಕ್ಕಿ ಸಂಭವಿಸಿ ಬೈಕ್ ಸವಾರರಿಬ್ಬರು ಸ್ಥಳದಲ್ಲೇ ಸಾವನ್ನಪ್ಪಿ ಮತ್ತೊಬ್ಬರು ಗಂಭೀರವಾಗಿ ಗಾಯಗೊಂಡಿರುವ ಘಟನೆ ಚಿಂತಾಮಣಿ ಮದನಪಲ್ಲಿ ರಸ್ತೆ ಮಾರ್ಗದ ನಂದಿಗಾನಹಳ್ಳಿ ಕ್ರಾಸ್ನಲ್ಲಿ ಮಂಗಳವಾರ ರಾತ್ರಿ 7:30ರ ಸಮಯದಲ್ಲಿ ನಡೆದಿದೆ. ಎರಡು ದ್ವಿಚಕ್ರ ವಾಹನಗಳ ನಡುವೆ ಮುಖಾಮುಖಿ ಡಿಕ್ಕಿಯಾಗಿ ಬೈಕ್ ಸವಾರರಿಬ್ಬರು ಸಾವನ್ನಪ್ಪಿರುವ ಘಟನೆ ಚಿಂತಾಮಣಿ ಮದನಪಲ್ಲಿ ರಸ್ತೆ ಮಾರ್ಗದ ನಂದಿಗಾನಹಳ್ಳಿ ಕ್ರಾಸ್ನಲ್ಲಿ ಮಂಗಳವಾರ ರಾತ್ರಿ 7:30ರ ಸಮಯದಲ್ಲಿ ನಡೆದಿದೆ. ಎರಡು ಬೈಕ್ಗಳ ನಡುವೆ ನಡೆದ ಮುಖಾಮುಖಿ ಡಿಕ್ಕಿಯಲ್ಲಿ ಸಾವನ್ನಪ್ಪಿರುವವರು ಚಿಂತಾಮಣಿ ತಾಲೂಕು ಕುರುಬೂರು ಗ್ರಾಮದ 70 ವರ್ಷದ ಚಂದ್ರೇಗೌಡ ಹಾಗೂ ಕೈವಾರ ಗ್ರಾಮದ 27 ವರ್ಷದ ಅಶೋಕ್ ರವರಾಗಿದ್ದಾರೆ. ಇನ್ನು ಮೃತ ಅಶೋಕ್ ರವರ ಜೊತೆಗಿದ್ದ ಓಂಕಾರ್ ಎಂಬುವವರಿಗೆ ಗಂಭೀರ ಸ್ವರೂಪದ ಗಾಯಗಳಾಗಿ ಹೆಚ್ಚಿನ ಚಿಕಿತ್ಸೆಗಾಗಿ ಬೆಂಗಳೂರಿಗೆ ರವಾನಿಸಲಾಗಿದೆ. ಇನ್ನು ಅಪಘಾತದ ವಿಷಯ ತಿಳಿದ ಕೂಡಲೇ ಸ್ಥಳಕ್ಕೆ ಬಟ್ಲಹಳ್ಳಿ ಪೊಲೀಸರು ಭೇಟಿ ನೀಡಿ ಸ್ಥಳ ಪರಿಶೀಲನೆ ನಡೆಸಿ ಮುಂದಿನ ಕ್ರಮ ಕೈಗೊಂಡಿದ್ದಾರೆ. B Devappa, ENewsTV, Chintamani. ಇದೀಗ ವಿರಾಮ. ವಿರಾಮದ ನಂತರ ENewsTV ಮುಂದುವರಿಯುತ್ತದೆ.
ಭಾರತದ ಪ್ರತಿಷ್ಠಿತ ದ್ವಿಚಕ್ರ ವಾಹನಗಳಲ್ಲಿ ಒಂದಾದ ಹೀರೋ ಬೈಕ್ಗಳು ಹಾಗೂ ಹೊಸ ಎಲೆಕ್ಟ್ರಿಕ್ ವೀಡಾ ವಿ2 ಸ್ಕೂಟರ್ಗಳ ಮಾರಾಟ ಮತ್ತು ಸರ್ವಿಸ್ Chikkaballapur ಮತ್ತು ಶಿಡ್ಲಘಟ್ಟದ ಮಂಜುನಾಥ ಶೋರೂಮ್ನಲ್ಲಿ ಲಭ್ಯ. Chikkaballapur ಜಿಲ್ಲೆಯಲ್ಲಿ ಪೆಟ್ರೋಲ್ ಹಾಗೂ ಎಲೆಕ್ಟ್ರಿಕ್ ಹೀರೋ ದ್ವಿಚಕ್ರ ವಾಹನಗಳ ಅಧಿಕೃತ ಮಾರಾಟಗಾರರು ಲಕ್ಷ್ಮೀನಾರಾಯಣ್ ಸಾರಥ್ಯದಲ್ಲಿ ಆರಂಭವಾಗಿರುವ ಮಂಜುನಾಥ ಹೀರೋ ಶೋರೂಮ್ಗಳು ಹಲವು ವೈಶಿಷ್ಟ್ಯತೆಗಳೊಂದಿಗೆ ಕೂಡಿವೆ. ವಿಳಾಸ: ವಿಶಾಲ್ ಮಾರ್ಟ್ ಮುಂಭಾಗ, ಬಿಬಿ ರಸ್ತೆ, Chikkaballapur ಮತ್ತು ಕೆಎಸ್ಆರ್ಟಿಸಿ ಬಸ್ ಸ್ಟ್ಯಾಂಡ್ ಹತ್ತಿರ, ಶಿಡ್ಲಘಟ್ಟ. ಇಂದೇ ಭೇಟಿ ನೀಡಿ.
ನನ್ನ ಕನಸು ಡಾಕ್ಟರ್ ಆಗೋದು.
ಡಾಕ್ಟರ್ ಆಗೋದು ನನ್ನ ಕನಸು.
ಮಗಳು ಡಾಕ್ಟರ್ ಆಗಲಿ ಅನ್ನೋದು ನನ್ನ ಕನಸು.
ಕನಸು ಎಲ್ಲರಿಗೂ ಇರುತ್ತದೆ.
ಇಂಕ್ ಡಾಕ್ಟರ್ ಅವ್ರ ಪಂದು ಭಾರಿ ಆಸೆ ಉಂಡು.
ಮೆಡಿಕಲ್ ಓದೋಣ ನಡ ಸ್ವಪ್ನ.
ಮಕ್ಕ ಸುಚ್ ಎಕ್ಕ ಸಪನ ಡಾಕ್ಟರ್ ಜಾವ್ ಕಾಮೂಣ.
ಕನಸು ಎಲ್ಲೆಲ್ಲೂ ಇರುತ್ತದೆ.
ಮೆಡಿಕಲ್ ಓದುವುದು ನನ್ನ ಕನಸು.
ನನ್ನ ಮಗನು ಡಾಕ್ಟರ್ ಆಗ್ಬೋದೇನ್ರಿ?
ನನ್ನ ಕನಸು ಡಾಕ್ಟರ್ ಆಗೋದು.
ಕನಸು ಎಲ್ಲರ ಹಕ್ಕು. ಆದರೆ ಕನಸು ನನಸಾಗಲು ಬೇಕು ನಂಬಿಕೆ, ಛಲ ಮತ್ತು ಪರಿಶ್ರಮ. ಪರಿಶ್ರಮ ನೀಟ್ ಅಕಾಡೆಮಿ.
ವಿರಾಮದ ನಂತರ ENews ಟಿವಿಗೆ ಸ್ವಾಗತ. ನೂತನ ಕನ್ನಡ ಭವನ ಉದ್ಘಾಟನೆಗೆ ದಿನಗಣನೆ ಆರಂಭವಾಗಿದ್ದವು. ಇದೇ 23ರಿಂದ 2 ದಿನಗಳ ಕಾಲ ನಡೆಯುವ ಅದ್ದೂರಿ ಕಾರ್ಯಕ್ರಮದಲ್ಲಿ ಭವನ ಲೋಕಾರ್ಪಣೆಗೊಳ್ಳಲಿದೆ. ಈ ನಡುವೆ ಕನ್ನಡ ಭವನ ಮುಂಭಾಗ ನವೀಕರಣಗೊಂಡಿರುವ ಕಲ್ಯಾಣಿಯಲ್ಲಿ 35 ವರ್ಷದ ಮಹಿಳೆಯೊಬ್ಬರು ಅನುಮಾನಾಸ್ಪದ ರೀತಿಯಲ್ಲಿ ಸಾವನ್ನಪ್ಪಿದ್ದಾಳೆ. ಇದು ಆಕಸ್ಮಿಕವ ಆತ್ಮಹತ್ಯೆಯ ಎಂಬುದು ತನಿಖೆಯಿಂದ ತಿಳಿಯಬೇಕಾಗಿದೆ. Chikkaballapur ನಗರದ ಬಿಪಿ ರಸ್ತೆಯ ಬಸಪ್ಪ ಛತ್ರದಲ್ಲಿ ನಿರ್ಮಾಣವಾಗಿರುವ ಕನ್ನಡ ಭವನ ಇದೇ 23ರಂದು ಲೋಕಾರ್ಪಣೆಗೊಳ್ಳುತ್ತಿದೆ. ಕನ್ನಡ ಭವನ ಆವರಣದಲ್ಲಿದ್ದ ಕಲ್ಯಾಣಿ ಶಿಥಿಲಗೊಂಡಿದ್ದು, ಜಿಲ್ಲಾ ಉಸ್ತುವಾರಿ ಸಚಿವರ ವಿಶೇಷ ಆಸಕ್ತಿಯಿಂದ ಕಲ್ಯಾಣಿಯನ್ನು ನವೀಕರಿಸಿದ್ದು, ಈ ಕಲ್ಯಾಣಿ ತುಂಬಾ ನೀರು ತುಂಬಿದೆ. ಈ ಕಲ್ಯಾಣಿಯಲ್ಲಿ ಕಳೆದ ರಾತ್ರಿ ವಿವಾಹಿತ ಮಹಿಳೆಯೋರ್ವಳು ಮುಳುಗಿ ಸಾವನ್ನಪ್ಪಿರುವ ಘಟನೆ ನಡೆದಿದೆ. ಕಾರ್ಖಾನಪೇಟೆ ವಾಸಿಯಾದ 35 ವರ್ಷದ ವನಿತಾ ಅನುಮಾನಾಸ್ಪದ ರೀತಿಯಲ್ಲಿ ಸಾವನ್ನಪ್ಪಿರುವ ಮಹಿಳೆಯಾಗಿದ್ದು, ಸಾಲಗಾರರ ಕಿರುಕುಳ ತಾಳಲಾರದೆ ಆತ್ಮಹತ್ಯೆ ಮಾಡಿಕೊಂಡಿದ್ದಾಳೆ ಎನ್ನಲಾಗಿದ್ದು, ಹಲವು ಸಂಘಗಳಲ್ಲಿ ಸಾಲ ಮಾಡಿದ್ದರು ಎನ್ನಲಾಗಿದೆ. ಸ್ಥಳಕ್ಕೆ Chikkaballapur ಎಸ್ಪಿ ಕುಶಾಲ್ ಚೌಕ್ಸೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ.
ಎಲ್ಲರಿಗೂ ನಮಸ್ಕಾರ. ಇವತ್ತು ದಿನ ನಮ್ಮ Chikkaballapur town police station limits Kannada Bhavan ಪಕ್ಕದಲ್ಲಿ ಹಳೇದು ಒಂದು ಕಲ್ಯಾಣಿ ಇದೆ. ಆ ಕಲ್ಯಾಣಿಯಲ್ಲಿ ಒಂದು ಬಾಡಿ ಸಿಕ್ಕಿದೆ. ಅದೇ ಪರಿಶೀಲನೆ ಮಾಡೋಕ್ಕೆ ನಾನು ಕೂಡ ಬಂದಿದ್ದೇನೆ. Around 35 to 40 years age ಇದೆ, ಈ ಥರ ಕಾಣಿಸ್ತಾ ಇದೆ. ಅದನ್ನು ನಾವು ರಿಕವರ್ ಮಾಡಿ ಬಾಡಿಗೆ ಆಮೇಲೆ PM ಆದಮೇಲೆ ಗೊತ್ತಾಗುತ್ತೆ ಎಕ್ಸಾಕ್ಟ್ಲಿ ಏನಾಗಿದೆ. ಪ್ರೈಮಾ ಫೇಸಿ ಸುಸೈಡ್ ಥರ ಕಾಣಿಸ್ತಾ ಇದೆ, ಬಟ್ ಡೆಫಿನೆಟ್ಲಿ ಬೇರೆ ಏನಾದರೂ ಆ್ಯಂಗಲ್ ಇದೆ, ಅದನ್ನು ಕೂಡ ಪತ್ತೆ ಮಾಡಿಕೊಂಡು ಮುಂದೆ ಇನ್ವೆಸ್ಟಿಗೇಷನ್ ಮಾಡ್ತೀವಿ. Already scene of crime officers ಕೂಡ ಬಂದಿದ್ದಾರೆ, ಎವಿಡೆನ್ಸಸ್ ವಗೇರೆ ಎಲ್ಲ ಕಲೆಕ್ಟ್ ಮಾಡ್ತಾ ಇದ್ದಾರೆ. ಸೊ ಬೇಗ ಬಾಡಿಗೆ ರಿಕವರ್ ಮಾಡಿ ಶಿಫ್ಟ್ ಮಾಡ್ತೀವಿ ಹಾಸ್ಪಿಟಲ್ಗೆ, ಐಡೆಂಟಿಫಿಕೇಷನ್ ಮಾಡೋಕ್ಕೆ ಟ್ರೈ ಮಾಡ್ತೀವಿ. ನೋಡಿ, ಈಗ ಅಂತೂ ಸಿನ್ಸ್ ರಿಕವರ್ ಆಗಿಲ್ಲ, ಹೊರಗಡೆಯಿಂದ ಕಾಣಿಸ್ತಾ ಇದೆ, ತೋ ಏನು ಇಂಜರೀಸ್ ಪ್ರೈಮಾ ಫೇಸಿ ಕಾಣಿಸ್ತಾ ಇಲ್ಲ. ಬಟ್ ಬೇರೆ ಯಾವುದು ಇಂಟರ್ನಲ್ ಇಂಜರೀಸ್ ಇದೆ, ಅದು ಕೂಡ ಇರ್ಬೋದು. ಸೊ PM ಆದಮೇಲೆ ಕ್ಲಿಯರ್ ಆಗುತ್ತೆ ರೀಸನ್ ಆಫ್ ಡೆತ್.
ರಾತ್ರಿ ವೇಳೆ ಕಲ್ಯಾಣಿಗೆ ಹಾರಿ ಸತ್ತಿರುವ ಅನುಮಾನ ವ್ಯಕ್ತವಾಗಿದ್ದು, ನೂತನ ಕನ್ನಡ ಭವನ ಉದ್ಘಾಟನೆಗೂ ಮುನ್ನವೇ ಮಹಿಳೆ ಸಾವು ಆತಂಕ ಮೂಡಿಸಿದೆ. ಕ್ಯಾಮರಾ ಪರ್ಸನ್ ಅಶ್ವಥ್ ಜೊತೆ ಕೆಎಸ್ ನಾರಾಯಣಸ್ವಾಮಿ, ENews TV, Chikkaballapur. ಆಧುನಿಕ ಯುಗದ ಕಾಲಘಟ್ಟದಲ್ಲಿ ಬದಲಾಗುತ್ತಿರುವ ರೋಟರಿ ಸಂಸ್ಥೆಗೆ ದೇಶದ ಶಕ್ತಿಯಾಗಿರುವ ಯುವ ಶಕ್ತಿಯನ್ನು ಹೊಸ ಸದಸ್ಯರಾಗಿ ಸೇರ್ಪಡೆ ಮಾಡಿಕೊಳ್ಳುವ ಮೂಲಕ ಸಂಸ್ಥೆಯು ಮತ್ತಷ್ಟು ಸಾಧನೆಗೆ ಸಹಕಾರಿಯಾಗುತ್ತದೆ ಎಂದು ರೋಟರಿ ಕ್ಲಬ್ ಜಿಲ್ಲಾ ರಾಜ್ಯಪಾಲ ರೋಟರಿ ಸತೀಶ್ ಮಾಧವನ್ ಹೇಳಿದರು.
ಮುಂದೆ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಕಾರ್ಯಕ್ರಮ ಮಾಡಲಿಕ್ಕೆ ಅನುಕೂಲ ಆಯಿತು. ಈಗ
ಕೋಲಾರ ನಗರಸಭೆ ಕಚೇರಿ ಆವರಣದ ರೋಟರಿ ಕ್ಲಬ್ನಲ್ಲಿ ರಾಜ್ಯಪಾಲರ ಅಧಿಕೃತ ಭೇಟಿ ಕಾರ್ಯಕ್ರಮವನ್ನು ರೋಟರಿ ಕ್ಲಬ್ ಜಿಲ್ಲಾ ರಾಜ್ಯಪಾಲ ರೋಟರಿ ಸತೀಶ್ ಮಾಧವನ್ ಉದ್ಘಾಟಿಸಿ ಮಾತನಾಡಿ, ವಿಶ್ವಮಟ್ಟದಲ್ಲಿ ರೋಟರಿ ಸಂಸ್ಥೆ ಸಮಾಜಮುಖಿ ಕಾರ್ಯಕ್ರಮದಲ್ಲಿ ತನ್ನದೇ ಆದ ಛಾಪು ಮೂಡಿಸಿದ್ದು, ಈ ನಿಟ್ಟಿನಲ್ಲಿ ಯುವಶಕ್ತಿಯನ್ನ ರೋಟರಿ ಕ್ಲಬ್ಗೆ ಅಥವಾ ರೋಟರಿ ಸಂಸ್ಥೆಗೆ ಹೊಸ ಸದಸ್ಯರಾಗಿ ಸೇರ್ಪಡೆಯ ಮೂಲಕ ರೋಟರಿಗೆ ಶಕ್ತಿಯಾಗಿ ನೆಲೆ ನಿಲ್ಲುತ್ತಾರೆ. ಹೀಗಾಗಿ ಈ ಚಿಂತನೆಯನ್ನು ಮಾಡಲಾಗಿದೆ. 1.2 ಮಿಲಿಯನ್ ಮಂದಿ ಜನ ರೋಟರಿ ಕ್ಲಬ್ನ ಸದಸ್ಯರಾಗಿದ್ದು, ಸುಮಾರು 18,000 ಕೋಟಿಯಷ್ಟು ಫಂಡ್ ಅನ್ನು ಹೊಂದಿದೆ. ವಿಶ್ವದ ಯಾವುದೇ ಸಂಸ್ಥೆಯಿಂದಲೂ ಸರಿಯಾದ ಪೈಪೋಟಿ ಇಲ್ಲವಾಗಿದೆ. ಇದು ರೋಟರಿ ಸಂಸ್ಥೆಯ ಪ್ರತಿಯೊಬ್ಬ ಸದಸ್ಯರ ಹಾಗೂ ಪದಾಧಿಕಾರಿಗಳ ಶ್ರಮ ಎಂದರೆ ತಪ್ಪಾಗಲಾರದು ಎಂದು ಮೆಚ್ಚುಗೆ ವ್ಯಕ್ತಪಡಿಸಿದರು.
ಇಲ್ಲದೆ ಆಗೋಕ್ಕೆ ಆ ವೇಲು 100 ವರ್ಷ ಆಗತ್ತಂತೆ. 100 ಇಯರ್ಸ್ಗೆ ಅದು ಬೇರೆ ಮೀನು ಅದು ಇದಕ್ಕೆಲ್ಲ ಬಂದು ಆಹಾರವಾಗಿ ಅದು ಉಳ್ಕೊಳ್ಳುತ್ತೆ. 100 ಇಯರ್ಸ್ ಆಗತ್ತೆ ಕಂಪ್ಲೀಟಾಗಿ. ಅದುವರೆಗೂ ಫಸ್ಟು ಶಾರ್ಕ್ ಅದು ತಿನ್ನತ್ತೆ, ಇದು ತಿನ್ನತ್ತೆ, ಅದು ಮಾಡ್ತಾ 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 ಬೋನ್ಸು ಎಲ್ಲ ಏನು ಇಲ್ದಂಗೆ ಆಗೋಕ್ಕೆ 100 ಇಯರ್ಸ್ ಆಗತ್ತೆ. ಅದೇ ಥರ ನೀವು ಮರ ತಗೊಳ್ಳಿ.
ಇನ್ನು ರೋಟರಿ ಸಂಸ್ಥೆಯ ಜಿಲ್ಲಾ ಅಧ್ಯಕ್ಷ ನಾಗನಂದ್ ಕೆಂಪರಾಜ್ ಅವರ ಕಾರ್ಯಕ್ರಮಗಳು ಸಮಾಜದ ಪ್ರತಿಯೊಬ್ಬರನ್ನ ತಲುಪಿದೆ. ಕೇವಲ 10 ತಿಂಗಳಲ್ಲಿ ಹೆಚ್ಚಿನ ಕಾರ್ಯಕ್ರಮಗಳನ್ನು ಮಾಡುವ ಮೂಲಕ ರೋಟರಿ ಸಂಸ್ಥೆಗೆ ಉತ್ತಮ ಹೆಸರನ್ನ ತಂದಿದ್ದಾರೆ ಎಂದು ತಿಳಿಸಿದರು. ರೋಟರಿ ಕ್ಲಬ್ನಲ್ಲಿ ಉತ್ತಮ ಸೇವೆಯನ್ನ ನೀಡಿದ H Ramachandrappa, B Shivakumar, Janardhan, Venkataramanappa, CR Ashok ಇವರನ್ನ ರೋಟರಿ ಕ್ಲಬ್ ಜಿಲ್ಲಾ ರಾಜ್ಯಪಾಲ ರೋಟರಿ ಸತೀಶ್ ಮಾಧವನ್ ಸನ್ಮಾನಿಸಿದರು. ಈ ಸಂದರ್ಭದಲ್ಲಿ ರೋಟರಿ ಕ್ಲಬ್ ಕೋಲಾರ ಸಂಸ್ಥೆಗೆ ಯಲವಾರ ರಮೇಶ್ ಹಾಗೂ ಲಕ್ಷ್ಮಣ್ ಅವರು ನೂತನವಾಗಿ ಸದಸ್ಯತ್ವವನ್ನು ಪಡೆದರು. ಕಾರ್ಯಕ್ರಮದಲ್ಲಿ ರೋಟರಿ ಕ್ಲಬ್ ಜಿಲ್ಲಾ ಅಧ್ಯಕ್ಷ ನಾಗನಂದ್ ಕೆಂಪರಾಜ್, ರೋಟರಿ ಕ್ಲಬ್ ಕಾರ್ಯದರ್ಶಿ ರೋಟರಿ ಚಂದ್ರಶೇಖರ್, ರೋಟರಿ ಕ್ಲಬ್ ಬೆಂಗಳೂರು ಜಿಲ್ಲಾ ಕಾರ್ಯದರ್ಶಿ ಇನಾಂದರ್, ರೋಟರಿ ಕ್ಲಬ್ ವಲಯ ರಾಜ್ಯಪಾಲ ರೋಟರಿ ಡಿಎಸ್ ರಾಜ್ಕುಮಾರ್ ಮತ್ತಿತರರು ಹಾಜರಿದ್ದರು. Satish, ENEWS TV, Kolar.
ಮುಂದೆ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಕಾರ್ಯಕ್ರಮ ಮಾಡಲಿಕ್ಕೆ ಅನುಕೂಲ ಆಯಿತು. ಈಗ.
Bharat Ratna doctor BR Ambedkar ಅವರ ಆದರ್ಶಗಳನ್ನು ಪ್ರತಿಯೊಬ್ಬರು ಮೈಗೂಡಿಸಿಕೊಳ್ಳಬೇಕು, ಅವರನ್ನ ಮನಸ್ಸಿನಲ್ಲಿ ಆರಾಧಿಸಬೇಕು, ತೋರ್ಪಡಿಕೆಯನ್ನ ಮಾಡಬಾರದು ಎಂದು ಅಪರ ಸಿವಿಲ್ ಮತ್ತು ಜೆಎಂಎಫ್ಸಿ ನ್ಯಾಯಾಧೀಶೆ ಸುಕನ್ಯಾ ಸಿಎಸ್ ತಿಳಿಸಿದರು. ದೇವನಹಳ್ಳಿ ಪಟ್ಟಣದ ನ್ಯಾಯಾಲಯ ಆವರಣದಲ್ಲಿರುವ ವಕೀಲರ ಭವನದಲ್ಲಿ ದೇವನಹಳ್ಳಿ ತಾಲೂಕು ವಕೀಲರ ಸಂಘದ ವತಿಯಿಂದ ಆಯೋಜಿಸಿದ್ದ ಭಾರತ ರತ್ನ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ 134ನೇ ಜಯಂತಿ ಸಮಾರಂಭದಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಭಾವಚಿತ್ರಕ್ಕೆ ನ್ಯಾಯಾಧೀಶೆ ಸುಕನ್ಯಾ ಪುಷ್ಪನಮನ ಸಲ್ಲಿಸಿ ಮಾತನಾಡಿ, ಸಂವಿಧಾನದ ಅಡಿಯಲ್ಲಿ ಪ್ರತಿಯೊಬ್ಬರೂ ಜೀವಿಸುತ್ತಿದ್ದಾರೆ. ಯಾವುದೇ ಹುದ್ದೆ ಅಧಿಕಾರವಾಗಲಿ ಅದು ಸಂವಿಧಾನದ ಅಡಿಯಲ್ಲೇ ಬರಲಿದೆ. ಆರ್ಟಿಕಲ್ 14ನಲ್ಲಿ ಎಲ್ಲರಿಗೂ ಸಮಾನತೆ, ಆರ್ಟಿಕಲ್ 15ರಲ್ಲಿ ಸ್ವಾತಂತ್ರ್ಯತೆ, 16 ಲಿಂಗ ತಾರತಮ್ಯ, ಹೀಗೆ ಆರ್ಟಿಕಲ್ 12ರಿಂದ 26ರವರೆಗೆ ಪ್ರಜೆಗಳ ಹಕ್ಕುಗಳ ಬಗ್ಗೆ ತಿಳಿಸಲಾಗಿದೆ. ಅಂಬೇಡ್ಕರ್ ಅವರು ಶಿಕ್ಷಣಕ್ಕೆ ಹೆಚ್ಚು ಒತ್ತು ಕೊಡ್ತಿದ್ರು. ಅವರ ಆದರ್ಶಗಳು ಪ್ರತಿಯೊಬ್ಬರಿಗೂ ಸ್ಫೂರ್ತಿದಾಯಕ ಎಂದರು.
ಅವ್ರ ಆದರ್ಶಗಳನ್ನ ಅಟ್ಲೀಸ್ಟ್ ಒಂದೊಂದು ಜಯಂತಿ ಬಂದಾಗ್ಲೂ ಅಳವಡಿಸ್ಕೊಂಡು ಹೋಗ್ತಾ ಇದ್ರೆ ಅದೇನಾಗುತ್ತೆ, ಸೊಸೈಟಿ ಒಂದು ನೆಕ್ಸ್ಟ್ ಲೆವೆಲ್ಗೆ ಹೋಗ್ತಾ ಹೋಗುತ್ತೆ. ಫಸ್ಟ್ ನಾವೇನು ಮಾಡಬೇಕು, ಇನ್ನೊಬ್ರು ಚೆನ್ನಾಗಿ ಓದ್ತಿದ್ದಾರೆ, ಇನ್ನೊಬ್ರು ಚೆನ್ನಾಗಿ ಕೆಲಸ ಮಾಡ್ತಿದ್ದಾರೆ, ಇನ್ಯಾರೋ ಡ್ರಾಫ್ಟಿಂಗ್ ಚೆನ್ನಾಗಿ ಮಾಡಿದ್ದಾರೆ, ಇನ್ಯಾರೋ ಚೆನ್ನಾಗಿ ಆರ್ಗ್ಯುಮೆಂಟ್ ಮಾಡಿದರು, ಏನೋ ಮಾಡಿದರು ಅಂದಾಗ ಹೊಟ್ಟೆ ಕಿಚ್ಚು ಪಡಬಾರ್ದು, ಅದಕ್ಕೆ ಇನ್ನೂ ಎನ್ಕರೇಜ್ ಮಾಡಬೇಕು. ಅವ್ರು ಏನು ಮಾಡಿದರು ಅಂತೇಳಿ ನೋಡಿ ನಾವು ಕಲಿತಾ ಹೋಗಬೇಕು. ಸೊ ಡಿಸ್ಕಷನ್ ಮಾಡೋದ್ರಿಂದ ಏನಾಗುತ್ತೆ, ವಿಚಾರಗಳು ತುಂಬ ತಿಳ್ತಾ ಹೋಗುತ್ತೆ ನಮ್ಮೆಲ್ಲರಿಗೂ. ಸೊ ಇಷ್ಟೆಲ್ಲ.
ಸಮಾರಂಭದ ಉದ್ಘಾಟನೆಯನ್ನ ದೇವನಹಳ್ಳಿ ಪ್ರಧಾನ ಹಿರಿಯ ಸಿವಿಲ್ ನ್ಯಾಯಾಧೀಶ ಜಿ ಕುಮಾರ್ ನೆರವೇರಿಸಿ ಮಾತನಾಡಿದರು. ಇದೇ ಸಂದರ್ಭದಲ್ಲಿ ಡಾ ಬಿಆರ್ ಅಂಬೇಡ್ಕರ್ ಅವರ ಜೀವನ ಚರಿತ್ರೆಯನ್ನ ಸಾರುವ ನೃತ್ಯ ಮತ್ತು ಗಾಯನವನ್ನ ಏರ್ಪಡಿಸಲಾಗಿತ್ತು. ನ್ಯಾಯಾಧೀಶರಾದ ಜಿ ಕುಮಾರ್, ಪ್ರವೀಣ್ ನಾಯಕ್, ಲೋಕೇಶ್, ಪ್ರತಾಪ್ ಕುಮಾರ್, ಕೆಂಚನಗೌಡ ಪಾಟೀಲ್ ಅವರನ್ನು ಸಂಘದ ವತಿಯಿಂದ ಸನ್ಮಾನಿಸಿ ಗೌರವಿಸಲಾಯಿತು. ವಕೀಲ ಮಹೇಶ್ ದಾಸ್ ಅವರ ನೇತೃತ್ವದಲ್ಲಿ ಡಾ ಬಿಆರ್ ಅಂಬೇಡ್ಕರ್ ಅವರ ಜೀವನ ಚರಿತ್ರೆಯ ಪುಸ್ತಕಗಳನ್ನು ವಿತರಿಸಲಾಯಿತು. ಈ ವೇಳೆ ವಕೀಲರ ಸಂಘದ ಅಧ್ಯಕ್ಷ ಮುನಿರಾಜು, ಉಪಾಧ್ಯಕ್ಷ ಕೇಶವಮೂರ್ತಿ, ಪ್ರಧಾನ ಕಾರ್ಯದರ್ಶಿ ಕೃಷ್ಣೋಜಿರಾವ್, ಜಂಟಿ ಕಾರ್ಯದರ್ಶಿ ವಿ ಮುನೇಗೌಡ, ಖಜಾಂಚಿ ಕೆ ಮಾರೇಗೌಡ, ಸಂಘದ ಸದಸ್ಯರಾದ ರಾಜಣ್ಣ, ಮುನಿಯಪ್ಪ, ಶಿವರಾಜ್, ಲೋಕೇಶ್, ನಂದೀಶ್ ಸೇರಿದಂತೆ ವಕೀಲರು ಉಪಸ್ಥಿತರಿದ್ದರು. Haider Sab, ENews TV, Devanahalli. ರೈತರಿಗೆ ಅನುಕೂಲವಾಗುವಂತಹ ಯಾವುದೇ ಕಾರ್ಯಕ್ರಮಗಳಾಗಲಿ ಯೋಜನೆಗಳಾಗಲಿ ಪ್ರತಿಯೊಂದು ಇಲಾಖೆ ಜವಾಬ್ದಾರಿಯಿಂದ ನಿರ್ವಹಿಸಿ ರೈತರ ಅಭಿವೃದ್ಧಿಗೆ ಶ್ರಮಿಸಬೇಕು. ಅಧಿಕಾರಿಗಳು ರೈತರ ಬಳಿ ಹಣ ಕೇಳುವುದಾಗಲಿ ಮತ್ತು ಪಡೆಯುವುದಾಗಲಿ ಮಾಡಿದರೆ ನಾನು ಸಹಿಸುವುದಿಲ್ಲ ಎಂದು ಶಾಸಕ ಪುಟ್ಟಸ್ವಾಮಿಗೌಡ ಹೇಳಿದರು.
ವಿಮಾ ಬಗ್ಗೆ ಇಲ್ಲಪ್ಪ, ಮಾಹಿತಿ ಇಲ್ಲ ಇದರಲ್ಲಿ.
ಗೌರಿಬಿದನೂರು ನಗರದ ತಾಲೂಕು ಪಂಚಾಯಿತಿ ಸಭಾಂಗಣದಲ್ಲಿ ಬುಧವಾರದಂದು ಶಾಸಕ ಕೆಎಚ್ ಪುಟ್ಟಸ್ವಾಮಿಗೌಡ ಅಧ್ಯಕ್ಷತೆಯಲ್ಲಿ ತಾಲೂಕು ಪಂಚಾಯಿತಿ ತ್ರೈಮಾಸಿಕ ಕೆಡಿಪಿ ಸಭೆ ನಡೆಯಿತು. ಶಾಸಕ ಕೆಎಚ್ ಪುಟ್ಟಸ್ವಾಮಿಗೌಡ ವಿವಿಧ ಇಲಾಖೆಗಳ ಪ್ರಗತಿ ಪರಿಶೀಲನೆ ನಡೆಸಿ ಮಾತನಾಡಿದ ಅವರು, ಪ್ರತಿಯೊಂದು ಇಲಾಖೆ ಜವಾಬ್ದಾರಿಯಿಂದ ನಿರ್ವಹಿಸಿ ರೈತರ ಅಭಿವೃದ್ಧಿಗೆ ಶ್ರಮಿಸಬೇಕು. ಅಧಿಕಾರಿಗಳು ರೈತರ ಬಳಿ ಹಣ ಕೇಳುವುದಾಗಲಿ ಮತ್ತು ಪಡೆಯುವುದಾಗಲಿ ಮಾಡಿದರೆ ನಾನು ಸಹಿಸುವುದಿಲ್ಲ ಎಂದು ತಿಳಿಸಿದರು.
ಇಲ್ಲ ಸರ್, ಎಲ್ಲ ಡೆಪ್ಯುಟೇಷನ್ ಲ್ಯಾಬ್ ಟೆಕ್ನಿಷಿಯನ್ಗೆ ವಾರಕ್ಕೆ 3 ಡೇಸ್ 2 ಡೇಸ್ ಏನೋ ಹಾಕಿದ್ದೀವಿ ಸರ್. ಹೊಸೂರಿಂದ ಹೋಗ್ತಾರೆ. ಸೊ ಎಲ್ಲ ಡೆಪ್ಯುಟೇಷನ್ ಮೇಲೆ ಇದ್ದಾರೆ ಸರ್. ಅಲ್ಲಿ ಸ್ಟಾಫ್ ತುಂಬ ಕೊರತೆ ಇದೆ.
ಇಲ್ಲ ಅಂತಂದರೆ ಇದು ಇದೆ ಎಲ್ಲ ಇದ್ದು ವಸತಿ ಗೃಹ
ಇದೇ ವೇಳೆ ತಾಲೂಕು ಪಂಚಾಯಿತಿ ಇಒ ಜಿಕೆ ಹೊನ್ನಯ್ಯ ಮಾತನಾಡಿ, ಎನ್ಆರ್ಎಲ್ಎಂ ಮೂಲಕ ಹೊಸ ರೀತಿಯ ಯೋಜನೆಗಳಿಗೆ ಚಾಲನೆ ನೀಡಲಾಗುತ್ತಿದೆ. ಈ ವರ್ಷ ಒಂದು ಪಂಚಾಯಿತಿಗೆ 1.31 ಲಕ್ಷ ರುಗಳ ವೆಚ್ಚದ ನರೇಗಾ ಕಾಮಗಾರಿ ಮಾಡಿಸಿದ್ದೇವೆ. ತಾಲೂಕಿನ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಒಟ್ಟು 348 ಕಾಮಗಾರಿಗಳನ್ನು ಪೂರ್ಣಗೊಳಿಸಿದ್ದೇವೆ ಹಾಗೂ ಗ್ರಾಮಾಂತರ ಪ್ರದೇಶಗಳಲ್ಲಿ ಮಕ್ಕಳಿಗೆ ನೀಡುವ ಚುಚ್ಚುಮದ್ದು ಮಾಹಿತಿಯನ್ನ ನೀಡಬೇಕೆಂದು ಸೂಚನೆ ನೀಡಿದರು. ಈ ವೇಳೆ ತಹಶೀಲ್ದಾರ್ ಮಹೇಶ್ ಆಸ್ಪತ್ರೆ, ನಗರಸಭೆ ಆಯುಕ್ತೆ ಡಿಎಂ ಗೀತಾ, ವೃತ್ತ ನಿರೀಕ್ಷಕ ಕೆಪಿ ಸತ್ಯನಾರಾಯಣ, ಶಿಕ್ಷಣ ಇಲಾಖೆಯ ಬಿಆರ್ಸಿ ಸಂಯೋಜಕ ಗಂಗರೆಡ್ಡಿ ಸೇರಿದಂತೆ ತಾಲೂಕು ಮಟ್ಟದ ವಿವಿಧ ಇಲಾಖೆಗಳ ಅಧಿಕಾರಿಗಳು ಇನ್ನಿತರರು ಉಪಸ್ಥಿತರಿದ್ದರು. Pradeep, ENEWS TV, Gauribidanur.
ವಿಮಾ ಬಗ್ಗೆ ಇಲ್ಲಪ್ಪ, ಮಾಹಿತಿ ಇಲ್ಲ ಇದರಲ್ಲಿ.
ಇದೀಗ ವಿರಾಮ. ವಿರಾಮದ ನಂತರ ENEWS TV ಮುಂದುವರಿಯುತ್ತದೆ.
ಮಕ್ಕಳ ಹೈಯರ್ ಎಜುಕೇಶನ್, ಮಗಳ ಮದುವೆ, ಕನಸಿನ ಸ್ವಂತ ಮನೆ, ಇಷ್ಟಕ್ಕೆಲ್ಲ ಹಣ ಹೇಗ್ ಹೊಂದ್ಸೋದು ಅಂತ ಟೆನ್ಷನಲ್ಲಿದ್ದೀರಾ? ಇರೋ ಚಿನ್ನನ ಅಡ ಇಡೋಕ್ ಹೋದ್ರೆ ಬಡ್ಡಿ ಮೇಲ್ ಬಡ್ಡಿ ಕಟ್ಬೇಕು. ಬೇಡ ಮಾರ್ಬಿಡೋಣ ಅಂದ್ರೆ ಅರ್ಧ ಬೆಲೆ ಕೇಳ್ತಾರೆ ಅನ್ನೋ ಆತಂಕದಲ್ಲಿದ್ದೀರಾ? <laughs> ಟೆನ್ಷನ್ ಬಿಡಿ, ಇಂದೇ ಹಿಂದೂಸ್ತಾನ್ ಗೋಲ್ಡ್ ಕಂಪನಿಗ್ ಬನ್ನಿ. ನೀವ್ ಅಡ ಇಟ್ಟಿರೋ ಚಿನ್ನವನ್ನ ಬಿಡಿಸ್ತಾರೆ ಹಾಗೂ ನಿಮ್ಮಲ್ಲಿರೋ ಚಿನ್ನವನ್ನ ಇಂದಿನ ಆನ್ಲೈನ್ ಬೆಲೆಗೆ ಕೊಂಡುಕೊಂಡು ತಕ್ಷಣ ನಿಮ್ ಬಾಕಿ ಹಣ ಕೊಡ್ತಾರೆ. ಹಿಂದೂಸ್ತಾನ್ ಗೋಲ್ಡ್ ಕಂಪನಿ, ಇದು ನಿಮ್ಮ company.
Hindustan Gold Company. It's your company.
Jain mission ಆಸ್ಪತ್ರೆ, ಜೈನ್ ಮಿಷನ್ ಟ್ರಸ್ಟ್ನ ಲಾಭರಹಿತ ಉಪಕ್ರಮ.
ಕರ್ನಾಟಕ ರಾಜ್ಯ ಬೀಜ ನಿಗಮ ಪಕ್ಕ, ಬಿಬಿ ರಸ್ತೆ, Chikkaballapur. ದಶಕಗಳಿಂದ ಆರೋಗ್ಯ ಕ್ಷೇತ್ರದಲ್ಲಿ ಲಾಭರಹಿತವಾಗಿ ಸೇವೆ ಸಲ್ಲಿಸುತ್ತಿರುವ ಜೈನ್ ಮಿಷನ್ ಆಸ್ಪತ್ರೆ ದಿನದ 24 ಗಂಟೆ ತುರ್ತು ಚಿಕಿತ್ಸೆಯಿಂದ ಹಿಡಿದು ಎಲ್ಲಾ ಕಾಯಿಲೆಗಳಿಗೂ ಇಲ್ಲಿ ಚಿಕಿತ್ಸೆ ಲಭ್ಯ.
ದೂರವಾಣಿ ಸಂಖ್ಯೆ 08156295108. ತುರ್ತು ಸಹಾಯವಾಣಿ 6364464470.
ವಿರಾಮದ ನಂತರ ENEWS ಟಿವಿಗೆ ಮತ್ತೆ ಸ್ವಾಗತ. ಇದೀಗ ಸಂಕ್ಷಿಪ್ತ ಸುದ್ದಿಗಳು. ಮಂಚೇನಹಳ್ಳಿ ತಾಲೂಕಿನ ನಾಮಗುಂಡ್ಲು ಗ್ರಾಮದ ಅಶ್ವತ್ಥ ನಾದುಕ್ ದೇವರಾಜ್ ಎಂಬುವವರು ಐಪಿಎಲ್ ಕ್ರಿಕೆಟ್ ಬೆಟ್ಟಿಂಗ್ ದಂಧೆಯಲ್ಲಿ ತೊಡಗಿದ್ದಾಗ ಮಂಚೇನಹಳ್ಳಿ ಎಸ್ಐ ಮೂರ್ತಿ ಮತ್ತು ಸಿಬ್ಬಂದಿ ದಿಢೀರ್ ದಾಳಿ ನಡೆಸಿ ಪಣಕ್ಕಿಟ್ಟಿದ್ದ 8,000 ರು ವಶಪಡಿಸಿಕೊಂಡು ಪ್ರಕರಣ ದಾಖಲಿಸಿ ಆರೋಪಿಗಳನ್ನು ನ್ಯಾಯಾಲಯಕ್ಕೆ ಹಾಜರುಪಡಿಸಿದ್ದು, ನ್ಯಾಯಾಲಯವು ಆರೋಪಿಗಳನ್ನು ನ್ಯಾಯಾಂಗ ಬಂಧನಕ್ಕೆ ಆದೇಶಿಸಿದೆ. ಗೌರಿಬಿದನೂರು ತಾಲೂಕಿನಲ್ಲಿ ಐಪಿಎಲ್ ಬೆಟ್ಟಿಂಗ್ ದಂಧೆಗಳು ನಡೆಯುತ್ತಿರುವ ಬಗ್ಗೆ ಮಾಹಿತಿ ಕಲೆ ಹಾಕಲಾಗುತ್ತಿದೆ. ಸಾರ್ವಜನಿಕರ ಗಮನಕ್ಕೆ ಇಂತಹ ಬೆಟ್ಟಿಂಗ್ ದಂಧೆಗಳು ಬಂದಲ್ಲಿ ನನ್ನ ಮೊಬೈಲ್ ನಂಬರ್ 9480802531 ಇಲ್ಲಿಗೆ ಮಾಹಿತಿ ನೀಡಿ. ಮಾಹಿತಿ ನೀಡಿದವರ ಹೆಸರು ಗೌಪ್ಯವಾಗಿ ಇಡಲಾಗುವುದು. ಬೆಟ್ಟಿಂಗ್ ದಂಧೆ ನಡೆಸುವವರ ವಿರುದ್ಧ ನಿರ್ದಾಕ್ಷಿಣ್ಯ ಕ್ರಮ ಜರುಗಿಸಲಾಗುವುದು ಎಂದು ಗೌರಿಬಿದನೂರು ಸಿಪಿಐ ಕೆಪಿ ಸತ್ಯನಾರಾಯಣ್ ತಿಳಿಸಿದ್ದಾರೆ. Pradeep, ENEWS TV, Gauribidanur.
ಉದ್ಯಮವನ್ನು ಪ್ರಾರಂಭಿಸಿ ಮುನ್ನಡೆಸಲು ಪ್ರಾಮಾಣಿಕತೆ, ಬದ್ಧತೆ ಬಹಳ ಮುಖ್ಯ ಎಂದು ಶಾಸಕ ಶ್ರೀ ಪುಟ್ಟಸ್ವಾಮಿಗೌಡ ಅಭಿಪ್ರಾಯಪಟ್ಟರು. ಬುಧವಾರ ಗೌರಿಬಿದನೂರು ನ್ಯಾಷನಲ್ ಕಾಲೇಜಿನಲ್ಲಿ ಉದ್ಯಮಶೀಲತಾ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಉದ್ಘಾಟಿಸಿ ಮಾತನಾಡಿ, ಹಿಂದೆ 80% ಜನ ಕೃಷಿ ಅವಲಂಬಿತರಾಗಿದ್ದರು. ಮಿಕ್ಕ 20% ಜನ ಕೃಷಿ ಅವಲಂಬಿತ ಸಲಕರಣೆಗಳ ಉದ್ಯಮಗಳಲ್ಲಿ ನಿರತರಾಗಿದ್ದರು. ಇಂದು ಸಮಾಜ, ದೇಶ ಬದಲಾವಣೆ ಕಂಡಿದೆ. ಉದ್ಯಮಗಳಿಲ್ಲದಿದ್ದರೆ ದೇಶದ ಭವಿಷ್ಯತ್ತು ಶೂನ್ಯ ಎಂಬ ಸ್ಥಿತಿ ನಿರ್ಮಾಣವಾಗಿದೆ. ವಿದ್ಯಾರ್ಥಿ ದಶೆಯಿಂದಲೇ ಉದ್ಯಮಶೀಲತೆ ಬಗ್ಗೆ ಅರಿವು ಮೂಡಿಸುತ್ತಿರುವುದು ಅಭಿನಂದನೀಯ ಎಂದರು. ಕಾರ್ಯಕ್ರಮದಲ್ಲಿ ಪ್ರಾಂಶುಪಾಲೆ ಶ್ರೀಮತಿ ಡಾಕ್ಟರ್ ಶೈಲಜಾ ಸಪ್ತಗಿರಿ ಅತಿಥಿಗಳನ್ನು ಸ್ವಾಗತಿಸಿದರು. ಗುಣರಂಜನಿ ಹಾಗೂ ನಾಗರಾಜು ನಿರೂಪಣೆಯಲ್ಲಿ ಕಾರ್ಯಕ್ರಮ ಚೆನ್ನಾಗಿ ಮೂಡಿಬಂದಿತು. ಕಾರ್ಯಕ್ರಮದಲ್ಲಿ ನ್ಯಾಷನಲ್ ಎಜುಕೇಷನ್ ಸೊಸೈಟಿ ಅಧ್ಯಕ್ಷ ಡಾಕ್ಟರ್ ಸುಬ್ರಹ್ಮಣ್ಯಂ, ವೆಂಕಟಶಿವಾರೆಡ್ಡಿ, ನಗರಸಭೆಯ ಆಯುಕ್ತರಾದ ಗೀತಾ, ಪದವಿ ಪೂರ್ವ ಕಾಲೇಜು ಪ್ರಾಂಶುಪಾಲರಾದ ಜಯರಾಮ್, ಉಪ ಪ್ರಾಂಶುಪಾಲರಾದ ನಂಜುಂಡಪ್ಪ, ಉಪನ್ಯಾಸಕರಾದ ಸುಪ್ರಿಯಾ ಮುಂತಾದವರು ಭಾಗವಹಿಸಿದರು. ಮಾಲೂರು ತಾಲೂಕು ಅಪೀನಹಳ್ಳಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರ ಹಾಗೂ ಉಪಾಧ್ಯಕ್ಷರ ಆಡಳಿತ ವೈಖರಿ ಮತ್ತು ದುರಾಡಳಿತ ವಿರುದ್ಧ 13 ಸದಸ್ಯರು ಮಂಡಿಸಿದ ಅವಿಶ್ವಾಸ ನಿರ್ಣಯಕ್ಕೆ ಗೆಲುವಾಗಿದೆ. ಅಬೀನಹಳ್ಳಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಜಮುನಾಬಾಯಿ, ಉಪಾಧ್ಯಕ್ಷ ಜೈರಾಮ್ ವಿರುದ್ಧ 13 ಸದಸ್ಯರು ಅವಿಶ್ವಾಸ ನಿರ್ಣಯಕ್ಕೆ ಉಪವಿಭಾಗಾಧಿಕಾರಿ ಡಾಕ್ಟರ್ ಮೈತ್ರಿ ಸಮ್ಮುಖದಲ್ಲಿ ನಡೆದ ಸಭೆಯಲ್ಲಿ ಗ್ರಾಮ ಪಂಚಾಯಿತಿಯ 17 ಸದಸ್ಯರ ಪೈಕಿ 13 ಸದಸ್ಯರು ಅವಿಶ್ವಾಸ ನಿರ್ಣಯ ಪರ ಮತ ಚಲಾಯಿಸಿದ್ದರಿಂದ ಅಧ್ಯಕ್ಷೆ ಜಮುನಾಬಾಯಿ ಹಾಗೂ ಉಪಾಧ್ಯಕ್ಷ ಜೈರಾಮ್ ಅಧಿಕಾರ ಕಳೆದುಕೊಂಡರು. 17 ಸದಸ್ಯ ಬಲದ ಗ್ರಾಮ ಪಂಚಾಯಿತಿಯಲ್ಲಿ ಅಧ್ಯಕ್ಷ ಹಾಗೂ ಉಪಾಧ್ಯಕ್ಷರು ಅಧಿಕಾರ ಅಮಲಿನಿಂದ ಸದಸ್ಯರಿಗೆ ಗೌರವ ನೀಡದೆ ಸ್ವಂತ ನಿರ್ಣಯ ಮತ್ತು ಸಭೆಗಳಲ್ಲಿ ಅನುಚಿತವಾಗಿ ವರ್ತಿಸಿದ್ದು, ಇವರ ವಿರುದ್ಧ 3 ಬಾರಿ ಅವಿಶ್ವಾಸಕ್ಕೆ ಮುಂದಾಗಿದ್ದು, 17 ಸದಸ್ಯರ ಪೈಕಿ 13 ಸದಸ್ಯರು ವಿಭಾಗಾಧಿಕಾರಿ ಡಾಕ್ಟರ್ ಮೈತ್ರಿ ಅವರಿಗೆ ಮನವಿ ಸಲ್ಲಿಸಿದರು. ಸದಸ್ಯರ ಮನವಿಗೆ ಮನ್ನಣೆ ನೀಡಿ ಉಪವಿಭಾಗಾಧಿಕಾರಿಗಳು ನಿರ್ಣಯ ಮಂಡಿಸಲು ಅವಕಾಶ ನೀಡಿದ್ದರು. ಮುತ್ತುರಾಯಸ್ವಾಮಿ, ಗುಗ್ರಿ ಮಾರಮ್ಮ, ಈರಮಾಸ್ತಮ್ಮ ಹಾಗೂ ಹುಲ್ಲೂರಮ್ಮ ದೇವರುಗಳ ಜಾತ್ರಾ ಮಹೋತ್ಸವ ತುಮಕೂರು ತಾಲೂಕಿನ ಜಕ್ಕೇನಹಳ್ಳಿಯಲ್ಲಿ ವೈಭವವಾಗಿ ನೆರವೇರಿತು. ಗುಗ್ರಿ ಮಾರಮ್ಮನ ಕಳಸ ಹೊರುವ ಮೂಲಕ ಜಾತ್ರೆಗೆ ಚಾಲನೆ ನೀಡಲಾಗಿ ರಥದಲ್ಲಿ ಮುತ್ತುರಾಯಸ್ವಾಮಿ ಹಾಗೂ ಗುಗ್ರಿ ಮಾರಮ್ಮ ದೇವರುಗಳನ್ನು ಕೂರಿಸಿ ರಥೋತ್ಸವ ಎಳೆಯಲಾಯಿತು. ಇನ್ನು ವಿಶೇಷವಾಗಿ ಜಿಲ್ಲೆಯಲ್ಲಿ ನಡೆಯುವ ಏಕೈಕ ಆಚರಣೆ ಗಂಡು ಮಗುವಿಗೆ ಹೆಣ್ಣು ದೇವತೆ ರೂಪದಲ್ಲಿ ಸಿಂಗರಿಸಿ ನಡೆಸುವ ಈರಮಾಸ್ತಿ ಕುಣಿತ ಜನರ ಮನಸೂರೆಗೊಳಿಸಿತಲ್ಲದೆ ಈರಮಾಸ್ತಿ ಕುಣಿತದೊಂದಿಗೆ ರಥೋತ್ಸವವು ಸಾಗಿದ್ದು ಈರಮಾಸ್ತಿ ಬೆಂಕಿ ಹಾರುವ ಮೂಲಕ ಜಾತ್ರಾ ಮಹೋತ್ಸವ ವೈಭವದಿಂದ ಜರುಗಿತು. ಇನ್ನು ಜಾತ್ರಾ ಮಹೋತ್ಸವದಲ್ಲಿ ಸಾವಿರಾರು ಭಕ್ತರು ಆಗಮಿಸಿದ್ದು ಸ್ವಾಮಿಯ ಕೃಪೆಗೆ ಪಾತ್ರರಾದರು.
ಕೊನೆಯದಾಗಿ ಮತ್ತೊಮ್ಮೆ ಹೆಡ್ಲೈನ್ಸ್. Chikkaballapur ನಗರಸಭೆ ಇತಿಹಾಸದಲ್ಲೊಂದು ಮೈಲಿಗಲ್ಲು. ನಗರಸಭೆ ವಾಣಿಜ್ಯ ಮಳಿಗೆಗಳ ಬಾಡಿಗೆ ಹರಾಜು. 4,000 ಪಾವತಿಸುತ್ತಿದ್ದ ಹೋಟೆಲ್ ಕಟ್ಟಡ ಇದೀಗ 84,000ಕ್ಕೆ ಹರಾಜು. 3 ದಶಕಗಳ ನಂತರ Chikkaballapur ನಗರಸಭೆ ವಾಣಿಜ್ಯ ಮಳಿಗೆಗಳ ಹರಾಜು. ವಾರ್ಷಿಕ ಕೋಟ್ಯಾಂತರ ರು ಆದಾಯ ನಿರೀಕ್ಷೆ. ಹಲವು ವಿರೋಧಗಳ ನಡುವೆ ಇತಿಹಾಸ ಸೃಷ್ಟಿಸಿದ ಅಲ್ಪಾವಧಿ ಅಧ್ಯಕ್ಷ ಗಜೇಂದ್ರ. 2 ಬೈಕ್ಗಳ ನಡುವೆ ಮುಖಾಮುಖಿ ಡಿಕ್ಕಿ, ಇಬ್ಬರು ಸವಾರರು ಸ್ಥಳದಲ್ಲೇ ಸಾವು, ಮತ್ತೊಬ್ಬರ ಸ್ಥಿತಿ ಗಂಭೀರ. ಚಿಂತಾಮಣಿಯಲ್ಲೊಂದು ಭೀಕರ ಘಟನೆ. ಕನ್ನಡ ಭವನದ ಆವರಣದಲ್ಲಿನ ಕಲ್ಯಾಣಿಗೆ ಹಾರಿ ಮಹಿಳೆ ಸಾವು. ಅನುಮಾನಾಸ್ಪದ ರೀತಿಯಲ್ಲಿ ಸಾವನ್ನಪ್ಪಿರುವ ಮಹಿಳೆ ಕೊಲೆನ ಆತ್ಮಹತ್ಯೆನ ಕಾರಣ ನಿಗೂಢ. ದಿನನಿತ್ಯದ ಸುದ್ದಿ ಸ್ವಾರಸ್ಯಕ್ಕಾಗಿ ತಪ್ಪದೆ ವೀಕ್ಷಿಸಿ ENewsTV.